ಶ್ರೀ ಗುರುಭ್ಯೋ ನಮಃ. ಜನವರಿ 12ರಂದು ಮಹಾಕುಂಭಮೇಳಕ್ಕೆ ನಾವು ಭೇಟಿ ನೀಡಿ ಜಂಗಮವಾಡಿ ಮಠದಲ್ಲಿ, ಅಂದರೆ ಪ್ರಯಾಗರಾಜದ ಮಾ ಗಂಗಾ ನದಿಯ ದಡದಲ್ಲಿರುವಂಥ ಜಂಗಮವಾಡಿ ಮಠದಲ್ಲಿ 5 ದಿನಗಳ ಪರ್ಯಂತರ ನಾವು ವಾಸ್ತವ್ಯ ಮಾಡಿ ಕುಂಭಮೇಳವನ್ನು ವೀಕ್ಷಣೆ ಮಾಡಿದೆವು. ಅಲ್ಲಿ ಅನೇಕ ಅಖಾಡಗಳಲ್ಲಿ ಜರುಗತಕ್ಕಂಥ ಸತ್ಸಂಗದಲ್ಲಿ ಭಾಗವಹಿಸಿದೆವು. ಹಾಗೂ ಕಾಶಿ ಜಗದ್ಗುರುಗಳವರ ಸನ್ನಿಧಾನದಲ್ಲಿ ನಾವು ಸತ್ಸಂಗದ ಭಾಗ್ಯವನ್ನು ಪಡೆದೆವು. ಈ ಮಾ ಗಂಗಾ ನದಿಯ ವಿಹಂಗಮ
ಜಂಗಮವಾಡಿ ಮಠದ ಪ್ರಯಾಗರಾಜದಲ್ಲಿರ್ತಕ್ಕಂಥ ಜಂಗಮವಾಡಿ ಮಠದ ವಸತಿ ಸಂಕೀರ್ಣ ನಿಲಯದ ಮೇಲಿಂದ ಈ ಮಹಾಕುಂಭಮೇಳದ ವಿಹಂಗಮ ನೋಟವನ್ನು ಸಾಯಂಕಾಲದ ಸಮಯದಲ್ಲಿ ಸೆರೆ ಹಿಡಿಯಲಾಯಿತು.
ಸೆರೆ ಹಿಡಿಯಲಾಗಿದೆ. ವೀಕ್ಷಣೆ ಮಾಡಿ.
ಇದು ಅಧ್ಯಾತ್ಮದ ಮಹಾಹಬ್ಬ. ಭಾರತೀಯರೆಲ್ಲ ಹೆಮ್ಮೆ ಪಡತಕ್ಕಂಥ, ಹಿಂದೂಗಳು ಹೆಮ್ಮೆಯಿಂದ ಹಿಂದೂ ನಾನೆಂದು ಹೆಮ್ಮೆಯಿಂದ ಹೇಳಲು ಪ್ರೇರೇಪಣೆ ನೀಡತಕ್ಕಂಥ ಮಹಾನ್ ಆಧ್ಯಾತ್ಮಿಕ ಧಾರ್ಮಿಕ ಜಾತ್ರೆ ಈ ಮಹಾಕುಂಭಮೇಳ.